ನಲವತ್ತೆಂಟರಲ್ಲಿ ಮಹಾತ್ಮ ಗಾಂಧೀಜಿ ಹತ್ಯೆ ಆದಾಗ ಸರ್ದಾರ್ ವಲ್ಲಭಾಯ್ ಪಟೇಲ್ ಗೃಹ ಸಚಿವರಾಗಿದ್ದಾಗ R S S ban ಮಾಡಿದ್ರು, ನಿಷೇಧ ಮಾಡಿದ್ರು. ಆದರೆ ಅದೇ ಸರ್ದಾರ್ ವಲ್ಲಭಾಯ್ ಪಟೇಲ್ ಮೂರು ಆಯೋಗಗಳಲ್ಲಿ ಸಂಘ ಪರಿವಾರದ ಪಾತ್ರ ಇಲ್ಲ, ಸ್ವಯಂ ಸೇವಕರ ಪಾತ್ರ ಇಲ್ಲ ಅಂತೇಳಿ ಆ ನಿಷೇಧ ಏನು ಹೇರಿದ್ರಲ್ಲ, ಒಂದೇ ವರ್ಷದಲ್ಲಿ ವಾಪಸ್ ಪಡೆದ್ರು. ಪ್ರಿಯಾಂಕ ಖರ್ಗೆ ಅವರೇ, ಎಪ್ಪತ್ತೆರಡರಲ್ಲಿ ಅಲ್ಲಿ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರು ಅಮೆರಿಕ ಇಂದಿರಾ ಗಾಂಧಿ ತಮ್ಮ ಕುರ್ಚಿ ಭದ್ರ ಮಾಡೋಕ್ಕೋಸ್ಕರ ಎಲ್ಲ ನಾಯಕರು ಜೈಲಿಗೆ ಕಳಿಸಿದ್ರು. ಆ ಸಂದರ್ಭದಲ್ಲಿ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಆದಾಗ ಇದೇ ಸಂಘ ಪರಿವಾರ ಸ್ವಯಂ ಸೇವಕರು ಜೆ ಪಿ ಚಳವಳಿ ಬೆಂಬಲವನ್ನು ಕೊಟ್ಟರು. ಬೆಂಬಲ ಕೊಟ್ಟದಕ್ಕೆ ನಿಷೇಧ ಮಾಡಿದ ಕಾಂಗ್ರೆಸ್, ಸೋನಿಯಾ ಇಂದಿರಾ ಗಾಂಧಿ. ಅದೇ ಇಂದಿರಾ ಗಾಂಧಿ ವಾಪಸ್ ಪಡೆದ್ರು ಮತ್ತೆ ನಿಷೇಧ ಹೇರಿದ್ದನ್ನ. ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರ ಮಂದಿರ ಮಂದಿರ ನಿರ್ಮಾಣ ಆಗಬೇಕು, ಅಲ್ಲಿ ಬಾಬ್ರಿ ಮಸೀದಿನ ಕಟ್ಟಿದ್ರು ಕೆಲವು ದೇಶದ್ರೋಹಿಗಳು. ಅವ ಒಂದು ಬಾಬ್ರಿ ಮಸೀದಿಯನ್ನು ಕೆಡವಿದ್ದು
Sedang.
ಇವರು ಕರಸೇವಕರು ಅಂತ ಹೇಳಿ ನಿಷೇಧ ಮಾಡಿದ್ರಲ್ಲ ಪಿ ವಿ ನರಸಿಂಹರಾವ್. ಆದ್ರೆ ಕೋರ್ಟ್ ಹೇಳ್ತು ಯಾರ್ದು ಪಾತ್ರ ಅಲ್ಲ ಹೇಳಿದ ಮೇಲೆ ಮತ್ತೆ ಪುನಃ ಅದೇ ನರಸಿಂಹರಾವ್ ನಿಷೇಧ ಮಾಡಿದ್ದನ್ನು ವಾಪಸ್ ಪಡೆದ್ರು. ಗೊತ್ತಿದೆ ನಿಮಗೆ, ಎಲ್ಲೂ ಕ್ಷಮಾರ್ಪಣೆ ಪತ್ರ ಕೊಟ್ಟಿಲ್ಲ. ಸಂಘ ಪರಿವಾರ ಶತಮಾನೋತ್ಸವವನ್ನು ಆಚರಿಸ್ತದೆ. ಇಂತಹ ಸಂದರ್ಭದಲ್ಲಿ ಸಹಿಸಕ್ಕಾಗ್ತಲ್ಲ. ಬ್ರಿಟಿಷರ ಅವಧಿಯಲ್ಲೇ ಸಂಘ ಪರಿವಾರ ಇತ್ತು, ನೂರು ವರ್ಷ ಆಗಿದೆ. ಕೇವಲ ನಮ್ಮ ದೇಶದಲ್ಲಿ ಅಷ್ಟೇ ಇಲ್ಲ, ನಲವತ್ತು ರಾಷ್ಟ್ರಗಳಲ್ಲಿ ಸಂಘದ ಶಾಖೆಗಳು ನಡೀತಾ ಇದ್ದಾವೆ. ಆರ್ ಎಸ್ ಎಸ್ ಅಥವಾ ಸಂಘ ಪರಿವಾರ ಅಂಗಸಂಸ್ಥೆಗಳು ಕುರ್ಚಿಗೋಸ್ಕರ ಅಲ್ಲ, ಸೈದ್ಧಾಂತಿಕವಾಗಿ ಭಾರತ ದೇಶ ಇದು ಹಿಂದೂಗಳ ರಾಷ್ಟ್ರ, ಹಿಂದೂಗಳ ಮಾರಣ ಹೋಮ ಆಗ್ತದೆ. ಈ ನಕಲಿ ಕಾಂಗ್ರೆಸ್ನವರು ಕುರ್ಚಿಗೋಸ್ಕರ ಭಾರತ್ ಮಾತೆಗೆ ಜೈಂದವ್ರನ್ನ ದೇಶ ವಿರೋಧಿಗಳು ಅಂತ ಹೇಳ್ತೀರಿ, ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರ್ನ ನಮ್ಮ ಬ್ರದರ್ಸ್ ಅಂತ ಕರಿತೀರಿ.
ಪ್ರಿಯಾಂಕ್ ಖರ್ಗೆ ಅವರೇ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಗ ಅಂತ ಒಂದೇ ಕಾರಣಕ್ಕೆ ಸೂಪರ್ ಸಿಎಂ ಅಂತ ವರ್ತನೆ ಮಾಡ್ತಾ ಇದ್ದೀರಿ. ನಿನ್ನೆ ದಿವಸ ಅವರು ಬರೆದಂತ ಪತ್ರಕ್ಕೆ ಸಚಿವ ಸಂಪುಟದಲ್ಲಿ ಸಾರ್ವಜನಿಕ ಸ್ಥಳ ಮತ್ತು ಸರ್ಕಾರಿ ಸ್ಥಳಗಳಲ್ಲಿ ಸಂಘದ ಶಾಖೆಗಳನ್ನ ಚಟುವಟಿಕೆಗಳು ನಡೆಸಿದರೆ ಅನುಮತಿ ಪಡಿಬೇಕು ಮತ್ತು ಜೈಲು ಶಿಕ್ಷೆ, ದಂಡ ಅಂತ ಹೇಳಿದೆ. ನಾನು ಕೇಳ್ತೀನಿ, ನಮ್ಮನ್ನ ಕೋಮುವಾದಿಗಳು ಅಂತ ಹೇಳಿ ನೀವು ಹೇಳ್ತೀರಿ. ಕೋಮುವಾದಿಗಳು ನಾವಲ್ಲ, ಧರ್ಮ ಧರ್ಮಗಳ ಮಧ್ಯೆ ಸಂಘರ್ಷ ಮಾಡ್ತಕ್ಕಂಥವ್ರು ನೀವು ಕಾಂಗ್ರೆಸ್ನವರು, ಕುರ್ಚಿಗೋಸ್ಕರ ಇರ್ತಕ್ಕಂಥ ಕಾಂಗ್ರೆಸ್ನವರು. ನಿನ್ನೆ ದಿವಸ ಯಾವುದೋ ಕಾರಣಕ್ಕೆ ನೀವು ಅಧಿಕಾರಕ್ಕೆ ಬಂದುಬಿಟ್ಟಿರಿ ಅಂತೇಳಿ ಅನಗತ್ಯವಾಗಿ ಸಂಘದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇಲ್ಲ. ಸಂಘ ವ್ಯಕ್ತಿಯನ್ನು ಪೂಜಿಸಲ್ಲ, ಗೌರವ ದೇಶವನ್ನ ಪೂಜಿಸುತ್ತೆ. ಆದರೆ ಭಾರತ ಮಾತೆಯ ಫೋಟೋ ಇಟ್ಟು ಪೂಜೆ ಮಾಡ್ತಕ್ಕಂಥವ್ರನ್ನ ನೀವು ದೇಶದ್ರೋಹಿಗಳು ಅಂತ ಕರಿತಾರಲ್ಲ. ಹರಿಪ್ರಸಾದ್ ಏನ್ ಹೇಳ್ತಾರೆ, ತಾಲಿಬಾನ್ ಹೇಳ್ತಾರೆ ದೇಶದ್ರೋಹಿಗಳು. ಪೊಲೀಸ್ ಠಾಣೆಗಳ ಮೇಲೆ ಕಲ್ತೂರಾಟ ಮಾಡಿದರು, ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೂಗಿದವರು, ಭಯೋತ್ಪಾದನೆ ಚಟುವಟಿಕೆಗಳನ್ನು ನಡೆಸಿದಂಥವರು, ಪೆಹಲ್ಗಾಮ್ ದಾಳಿಯಲ್ಲಿ ನಮ್ಮನ್ನ ಇಪ್ಪತ್ತಾರು ಜನರನ್ನ ಬಲಿ ಪಡೆದಂಥವರು ಪಾಕಿಸ್ತಾನ, ಅವ್ರ ಬಗ್ಗೆ ನಿಮಗೆ ಪ್ರೇಮ, ಅವ್ರ ಬಗ್ಗೆ.